ಇದು ಶ್ರೀರಂಗಪಟ್ಟಣ ಆದಿರಂಗ ಅಂತಂದ್ಬಿಟ್ಟು ನಾವು ಇವಾಗ ಮೂರು ಮೂರು ಕ್ಷೇತ್ರಗಳು ಒಂದೇ ದಿನ ನೋಡಬೇಕು ಅಂತ ಹೇಳ್ತಾರೆ. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಒಂದೇ ದಿನ ನೋಡಬೇಕು ಅಂತ ಹೇಳ್ತಾರೆ. ಅವ ಮಧ್ಯರಂಗ ಅದೇ ಶಿವನ ಸಮುದ್ರ ಹತ್ರ ಇದೆ ಅಂತ ಹೇಳಿದ್ನಲ್ಲ, ಇದು ಶ್ರೀರಂಗಪಟ್ಟಣದಲ್ಲಿದೆ. ಆದಿರಂಗ ಶ್ರೀರಂಗಪಟ್ಟಣದಲ್ಲಿ ಇದೆ. ನೀವು ಮೈಸೂರು ಹತ್ರ ಬಂದರೆ ಮೈಸೂರಿನಿಂದ ತುಂಬ ಹತ್ತಿರ ಆಗುತ್ತೆ ಇದು. ನಾವು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಮತ್ತು ಈ ಮಧ್ಯ ಆದಿರ ಈ ಆದಿರಂಗದಲ್ಲಿ ಇದ್ರ ಒಳಗಡೆ ಹೋದರೆ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಾಗ ಈ ಥರ ಗೋಪುರ ಕಾಣಿಸುತ್ತೆ, ರಾಜಗೋಪುರ ಎಲ್ಲ ಕಾಣಿಸುತ್ತೆ. ನಂತರ ಅಲ್ಲಿ ಒಳಗಡೆ ಈ ಮ್ಯಾಪ್ ಕೂಡ ಇದೆ. ನೀವು ಯಾವ ಥರ ಹೋಗಬೇಕು, ಫಸ್ಟ್ ಯಾವ್ದು ಹೋಗಬೇಕು, ಯಾವ ಕಡೆಯಿಂದ ರೂಟ್ ಹೋದರೆ ಆದಿರಂಗ, ಮಧ್ಯರಂಗ, ತ್ರಿರಂಗ ಎಲ್ಲವನ್ನು ಕೂಡ ದರ್ಶನ ಮಾಡಬಹುದು ಅಂತ ಇಲ್ಲಿ ಮ್ಯಾಪ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಳಗಡೆ ಇದರ ಮ್ಯಾಪನ್ನು ಇಟ್ಟಿದ್ದಾರೆ. ನೀವು ಶ್ರೀರಂಗಪಟ್ಟಣಕ್ಕೆ ಹೋದಾಗ ಈ ಮ್ಯಾಪನ್ನು ನೋಡಿಕೊಂಡ್ರೆ ಯಾವ ರೀತಿ ನಾವು ತ್ರಿರಂಗ ಕ್ಷೇತ್ರಗಳನ್ನು ನೋಡ್ಕೊಂಡು ಬರಬಹುದು ಅಂತ ತಿಳ್ಕೋಬಹುದು. ನೋಡಿ, ಮೇಲ್ಗಡೆ ಆದಿರಂಗ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಮಧ್ಯರಂಗ ಕೊಟ್ಟಿದ್ದಾರೆ, ಅಂತ್ಯದಲ್ಲಿ ಅಂತರಂಗ ಅಂತ ಕೊಟ್ಟಿದ್ದಾರೆ. ನೀವು ಇದನ್ನು ನೋಡ್ಕೊಂಡು ಬರ್ಬೋದು. ಇದು ಶ್ರೀರಂಗಪಟ್ಟಣದ ದೇವಸ್ಥಾನ. ಒಳಗಡೆ ಫೋಟೋ ತೆಗೆಯೋ ಹಾಗೆ ಇಲ್ಲ, ವಿಡಿಯೋ ಮತ್ತು ಅಲೋ ಇಲ್ಲ. ಆದರೆ ಅದರ ವಿಡಿಯೋನ ತೆಗೆದಿಲ್ಲ, ಹೊರಗಡೆಯಿಂದ ತೆಗೆದಿದ್ದೇನೆ. ನೀವು ಒಮ್ಮೆ ನೋಡಿ ದೇವರ ದರ್ಶನ ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ. ಈ ದೇವರ ದರ್ಶನವನ್ನು ಮಾಡಿದ್ದಾದ್ಮೇಲೆ ಅಂತ್ಯರಂಗ ಅಂದರೆ ಶ್ರೀರಂಗ, ತಮಿಳುನಾಡಿನಲ್ಲಿದೆ ಶ್ರೀರಂಗಂ ಅಂತಂದ್ಬಿಟ್ಟು ಅದನ್ನು ನೀವು ಹೋಗಿ ದರ್ಶನ ಮಾಡಬಹುದು. ನೀವು ಶ್ರೀರಂಗಂಗೆ ಹೋಗಿ ದೇವರ ದರ್ಶನ ಮಾಡಿದರೆ ಒಂದೇ ದಿನದಲ್ಲಿ ಅದನ್ನು ದರ್ಶನ ಮಾಡಬೇಕು. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಮೂರನ್ನು ಒಂದೇ ದಿನ ನೋಡಬೇಕಾಗುತ್ತೆ.